ಕರಾವಳಿಯಿಂದ ಬಂದಿರುವಂತ ಈ ಯಾತ್ರೆ ಕರಾವಳಿಯಲ್ಲಿ ನಾಗದೇವರಿಗೆ ಅರ್ಪಿಸುವ ಸಿಂಗಾರ ಕೊನೆಯನ್ನ ತಂದಿದ್ರು. ನಾಗವಾಸುಕಿಗೆ ಸಿಂಗಾರ ಕೊನೆಯನ್ನ ಅರ್ಪಿಸುವ ಮೂಲಕ ನಾಗದೇವರಿಗೆ ಪ್ರಿಯವಾದ ಸಿಂಗಾರ ಹೂವನ್ನ ಸಾವಿರಾರು ಕಿಲೋಮೀಟರ್ಗಳಿಂದ ತಂದು ದೇವರಿಗೆ ಅರ್ಪಿಸಿದ್ದಾರೆ. ಯಾರವರು, ಏನ್ ವಿಚಾರ, ಈ ಸಿಂಗಾರ ಹೂವಿನ ಮಹತ್ವವೇನು, ಈ ವರದಿ ನೋಡಿ. ದೇವಭೂಮಿ ಪ್ರಯಾಗರಾಜನ ಈ ಮಹಾ ಕುಂಭಮೇಳಕ್ಕೆ ಬರುವಂತ ಯಾತ್ರಿಕರ ಸಂಖ್ಯೆ ಸಹಸ್ರಾರು. ಕರಾವಳಿಯಿಂದಲೂ ಕೂಡ ಬಂದಿರುವಂತ ಯಾತ್ರಿಕರು ಲೆಕ್ಕವಿಡದಷ್ಟು. ನೋಡಿ, ಕರಾವಳಿಯಲ್ಲಿ ನಾಗಾರಾಧನೆಗೆ ವಿಶೇಷವಾದಂತ ಮಹತ್ವವಿದೆ, ಪಾವಿತ್ರ್ಯವೂ ಕೂಡ. ನಾಗಾರಾಧನೆ ಕರಾವಳಿಯಲ್ಲಿ ಒಂದು ರೀತಿಯಲ್ಲಿ ನಡೆಯುತ್ತೆ. ನೋಡಿ, ನಾಗನಿಗೆ, ನಾಗಬನಕ್ಕೆ ಅರ್ಪಿಸುವ ಅಥವಾ ನಾಗದೇವರಿಗೆ ಅರ್ಪಿಸುವ ಆ ಪಾವಿತ್ರ್ಯವಾದಂತ ಆ ಸಿಂಗಾರ ಹೂವಿದೆಯಲ್ಲ, ಅದಕ್ಕೂ ಕೂಡ ಮಹತ್ವವಾದಂಥದ್ದಿದೆ. ನೋಡಿ, ನನ್ನ ಜೊತೆಲಿ ಇವತ್ತು ಕರಾವಳಿಯಿಂದ ಸುಮಾರು 2,500 ಕಿಲೋಮೀಟರ್ ಕ್ರಮಿಸಿ ಮಹಾಕುಂಭಕ್ಕೆ ಬಂದು ನಾಗದೇವರಿಗೆ, ನಾಗವಾಸುಕಿಗೆ ಅರ್ಪಿಸೋದಕ್ಕೆ ಸಿಂಗಾರ ಕೊನೆಯನ್ನು ತಂದಿದ್ದಾರೆ. ನಾನು ಅವರನ್ನ ಮಾತಾಡಿಸ್ತೀನಿ. ಈ ನಾಗದೇವರಿಗೆ ಅರ್ಪಿಸುವಂತ ಸಿಂಗಾರ ಹೂವಿನ ಮಹತ್ವ ಮತ್ತೆ ಯಾಕಾಗಿ ತಂದ್ರು, ಏನು ಎತ್ತ ಅನ್ನೋದನ್ನ ಅವರನ್ನೇ ಮಾತಾಡ್ಸೋಣ. ನಮಸ್ಕಾರ ಮೇಡಮ್.
ನಮಸ್ತೆ.
ತಾವು ಎಲ್ಲಿಂದ ಬಂದಿದ್ದೀರಿ?
ನಾನು udupi, ಮಂಗಳೂರು, ದಕ್ಷಿಣ ಕನ್ನಡದಿಂದ.
ಏನ್ ತಮ್ಮ ಹೆಸರು?
ಶ್ರುತಿ.
ಹೇಗಿದೆ ಮಹಾಕುಂಭ?
ಮಹಾಕುಂಭ ಹೇಳಿದಾಗೆ ತುಂಬಾವಾಗಿದೆ, ಅಂದ್ರೆ ಅದನ್ನ ಹೇಳಲಿಕ್ಕಾಗಲ್ಲ.
ತುಂಬಿದ ಕುಂಭ ಇದು.
ಹಾ, ತುಂಬಿ ತುಳುಕುವಂತ ಕುಂಭ ಅಂತ ಹೇಳ್ಬೋದು ಅದು.
ತಮ್ಮ ಕೈಯಲ್ಲಿ ಸಿಂಗಾರ ಹೂವಿದೆ. ನಾವು ಇತ್ತೀಚೆಗೆ ಸಿಂಗಾರ ಸಿರಿಯೇ ಅಂತೇಳಿ ಒಂದು ಚಲನಚಿತ್ರದಲ್ಲಿ, ಕಾಂತಾರ ಸಿನಿಮಾದಲ್ಲಿ ನಾವು ಸಿಂಗಾರ ಸಿರಿಯೇ ಅಂತೇಳಿ ನೋಡಿದೀವಿ. ಸಿಂಗಾರ ಅಂತ ಹೇಳಿದ್ರೆ ಅಷ್ಟು ಪಾವಿತ್ರ್ಯವಾದದ್ದು, ಅಷ್ಟು ಒಂದು ಮಹತ್ವ ಇದೆ ಅದಕ್ಕೆ. ನೋಡಿ, ಆ ಸಿಂಗಾರ ಹೂವನ್ನು ಅವ್ರು ತಂದಿದ್ದಾರೆ. ಏನು ಯಾಕೆ ಅನ್ನೋದ್ರ ಬಗ್ಗೆ ಅವ್ರನ್ನೇ ಕೇಳೋಣ. ಯಾಕೆ ತಾವು ಸಿಂಗಾರ ಹೂವನ್ನು ತಂದಿದ್ದೀರಿ, ಏನ್ ವಿಚಾರ ಇದು?
ಒಂದು ಕುಂಭಮೇಳಕ್ ಬರ್ತಾ ಇದೀನಿ ಅನ್ನೊಂದು ಕನ್ಸಾಗಿತ್ತು. ಅದು ನನ್ಸಾದಾಗ ಅದನ್ನೊಂದು ಎಕ್ಸೈಟ್ಮೆಂಟ್ ತುಂಬಾ ಬೇರೆನೆ ಇತ್ತು. ಅದಾಗ್ತಿದ್ದಾಗೆ ಮನ್ಸಿಗೆ ಏನೋ ಸಂಕಲ್ಪ ಆಯ್ತು, ಇಷ್ಟು ದೂರ ಹೋಗ್ತಾ ಇದ್ದೀನಿ, ಖಾಲಿ ಕೈಯಲ್ಲಿ ಹೋಗೋದಕ್ಕಿಂತ ನಮ್ಮೂರ ತುಳುನಾಡಿನ ಮಲ್ಲಿಗೆ ಹೂವು, ಹಾಗೆ ನಮ್ಮ ತುಳುನಾಡಿನ ನಾಗದೇವರಿಗೆ ತುಂಬಾ ಪ್ರಿಯವಾದಂತಹ ಹೂವು ಒಂದು ಇದು ಹಿಂಗಾರ. ಸೊ ಅದನ್ನ ತಗೊಂಡ್ ಹೋಗ್ಬೇಕು ಅಂತ ಯಾಕೋ ಮನ್ಸಿಗೆ ಅನ್ಸ್ತು. ಬಟ್ ಭಯನೂ ಇತ್ತು, ಗೊತ್ತಿಲ್ಲ. ಯಾಕಂದ್ರೆ 3 ದಿನ ಪ್ರಯಾಣ ಆಯ್ತು ಟ್ರೈನಲ್ಲಿ ನಾನು ಬರ್ಬೇಕಾದ್ರೆ, ಅದು ಹೇಗಿರತ್ತೆ, ಕೊಳ್ತೋಗತ್ತಾ ಅಥವಾ ಹಾಳಾಗತ್ತ ಅಂತ ತುಂಬಾ ಭಯ ಆಯ್ತು. ಬಟ್ ಹೇಳ್ತಾರಲ್ಲ, ದೇವರ ಸಂಕಲ್ಪ, ದೇವರಿಗೆ ಇಷ್ಟ ಇದೆ ಅಂತ ಅಂದ್ರೆ ಅದು ಹೇಗಿದ್ರು ಅವ್ರು ತರ್ಸ್ಕೊಂತಾರೆ, ಹೇಗಿದ್ರು ಸ್ವೀಕಾರ ಮಾಡ್ತಾರೆ ಅಂತ ಹೇಳಿದಾಗೆ ಅದು ಏನು ಆಗಿರ್ಲಿಲ್ಲ ಇತ್ತು, ಹಂಗೆ ಮೊಗ್ಗೆ ಇತ್ತು. ಅದು ಎಷ್ಟು ಖುಷಿ ಆಯ್ತಂದ್ರೆ ಅದ್ರ ಗಂಗಾ ತಾಯಿ ಸ್ವೀಕರಿಸ್ಬೇಕಾದ್ರೆ ನನ್ಗೆ ಒಂಥರ ಕಣ್ಣೀರೇ ಬಂದ್ಬಿಡ್ತು. ಯಾಕಂದ್ರೆ ಅಷ್ಟು ಖುಷಿ ಆಗೋಯ್ತು. ಆ ತಾಯಿ ನನ್ ಹೂವನ್ನ ಅಷ್ಟು ದೂರದಿಂದ ತಗೊಂಬಂದು ಅಷ್ಟು ಜೋಪಾನ ತಂದದನ್ನ ಸ್ವೀಕರಿಸಿದ್ದಾರೆ. ಈಗ ಇಲ್ಲಿದು ನಾಗ ದೇವರು ತುಂಬಾ ವಿಶೇಷ ಅಂತ ನಾನು ಕೇಳ್ಪಟ್ಟಿದ್ದೆ. ಬಟ್ ಅದ್ ನೋಡ್ಲಿಕ್ಕೂ ಕಾಯ್ತಾ ಇದ್ದೇನೆ. ಹಾಗೆ ಅಲ್ಲಿ ಹೋದಾಗ ಒಂದು ಖಾಲಿ ಕೈಗಿಂತ ನಾ ಅದ್ರ ಪ್ರಿಯವಾದ ಹೂವನ್ನ ತಗೊಂಡ್ ಹೋಗ್ಬೇಕು ಅಂತ ಹೇಳಿ ತಗೊಂಡ್ ಬಂದೆ.
ಎಷ್ಟು ದಿನ ತಾವು ಟ್ರೈನಲ್ಲಿ ಜರ್ನಿ ಮಾಡಿ ಬಂದಿದ್ದೀರಿ?
3 ದಿನ.
3 ದಿನ ಏನು ರೈಲಿನ ಪ್ರಯಾಣದ ಮೂಲಕ ಇವ್ರು ಬಂದಿದ್ದಾರೆ. ಸಿಂಗಾರ ಹೂ ಎಷ್ಟು ಎಳೆಸಾಗಿದೆ ಮತ್ತೆ ಎಷ್ಟು ಮಹತ್ವ ನಮಗ್ ಗೊತ್ತಲ್ಲ ಸಿಂಗಾರ ಹೂವಿನದ್ದು. ನೋಡಿ, ಇದು ನೋಡಿದಾಗ ತಮ್ಗೆ ಏನ್ ಅನ್ನಿಸ್ತಿದೆ ಇವಾಗ? ನೀವು 3 ದಿನ ಜರ್ನಿ ಮಾಡಿ ಟ್ರೈನಲ್ಲಿ ಬಂದಿದ್ದೀರಿ, ಇದು ಹಂಗೆ ಇದೆ. ಮನೆಯಲ್ಲಿ ಹೆಂಗ್ ಕುಯ್ದಾಗ ಹೆಂಗಿತ್ತು? ತಮ್ಮ ಮನೆದ
ಮನೆಯಿಂದ ಅಲ್ಲ, ಬಟ್ ಆದ್ರೂ ಕೊನೆ ಮೂಮೆಂಟಿಗೆ ನನ್ ಸಿಕ್ತಲ್ಲ, ಅದೊಂದು ಖುಷಿ ಇದೆ ಅಷ್ಟೇ.
ಹೆಂಗೆ ಎಳಸು ಹಂಗೆ ಇದೆ ನೋಡಿ.
ಇದು ಮನೆಯಿಂದ ಹೌದು, ಯಾಕೆ ನಮ್ಮ ತುಳುನಾಡಿನ ಮನೆಯಿಂದ ತಗೊಂಡ್ಬಂದಿದ್ದೀನಲ್ಲ, ಹಾಗಾಗಿ ನಮ್ಮ ಮನೆ ಇದೆ ಅದು.
ತುಳುನಾಡೇ ಒಂದು ಮನೆ.
ಹೌದು ಹೌದು, ತುಂಬಾ ತುಂಬಾ ಖುಷಿ ಅನ್ಸ್ತಾ ಇದೆ.
ಎಷ್ಟು ಖುಷಿ ಅನಿಸ್ತಿದೆ.
ನಂದು ಹೇಳ್ತಾರಲ್ಲ ಸಾರ್ಥಕತೆ ಅಂತ ಹೇಳಿದಾಗ, ಆ ಗಂಗೆ ಈಗ ಎಷ್ಟು ನಾವು ನಡೆದ್ವಿ, ಅಷ್ಟೊಂದು ಕಿಲೋಮೀಟರ್ 2,500ದಿಂದ ಜರ್ನಿ ಮಾಡಿದ್ದು. ಹಾಗೆ ಇಲ್ಲಿ ತುಂಬಾ ಎಷ್ಟು ನಡಿಬೇಕು ಅಂದ್ರೆ, ಆದ್ರೆ ಒಂದ್ಸರಿ ಮುಳುಗೆದ್ದಾಗ ನಾವು ನಡೆದಿರೋದೆಲ್ಲ ಸುಸ್ತು ಏನಿದೆ ಎಲ್ಲವೂ ಮಾಯ. ಅಷ್ಟ್ ನಡೆದ್ವ ಅನ್ನೋದು ನಮ್ಗೂ ಶಾಕಿಂಗ್ ಅನ್ನೋ ತರದಲ್ಲೇ ಇತ್ತು. ಸೊ ಈಗ ಇದು ಕೊನೆಯದಾಗಿ ಇಲ್ಲಿ ಅರ್ಪಿಸಿ ಇಲ್ಲಿಂದ ಮುಂದಿನ ಪ್ರಯಾಣ ವಾಪಸ್ ನಮ್ಮ.
ಒಬ್ಬರೊಬ್ಬರದ್ದು ಒಂದೊಂದು ಭಕ್ತಿಭಾವ. ಸಾಧು ಸಂತರು ನೋಡಿ ನಮಗೆ ಕಾಣ್ಲಿಕ್ಕೆ ಸಿಗೋದಿಲ್ಲ. ಅವರ ಪೂಜೆ ಪುನಸ್ಕಾರ ಭಕ್ತಿಭಾವ ಒಂದು ರೀತಿಯಲ್ಲ. ಆದ್ರೆ ಬರುವಂತ ಯಾತ್ರಿಕರು ಎಷ್ಟು ಪವಿತ್ರ ಅಂತ ಹೇಳಿ ಇಲ್ಲಿಗೆ ಬರ್ತಾರಂತ ನೋಡಿದ್ರೆ ನೋಡಿ, ಕರಾವಳಿಯಿಂದ ತಂದಿರುವಂತಹ ಈ ಸಿಂಗಾರ ಇವತ್ತು ಪರಶಿವನ ಮುಡಿ ಮೇಲೆ ಅಲಂಕರಿಸ್ತಾ ಇದೆ. ನಾಗದೇವರಿಗೆ ಪ್ರಿಯವಾದಂತಹ ಸಿಂಗಾರ ಹೂ ಇವತ್ತು ನಾಗವಾಸುಕಿ. ಅವತ್ತು ಸಮುದ್ರ ಮಂಥನ ಆದಾಗ ನಾಗ ವಾಸುಕಿಯನ್ನ ಹಗ್ಗವಾಗಿ ಬಳಸಿದ್ರು. ಅದೇ ನಾಗವಾಸುಕಿಯ ಶಿರವನ್ನ ಅಲಂಕರಿಸ್ತಾ ಇದೆ. ಆ ಮೂಲಕ ಎಷ್ಟು ಭಕ್ತಿಭಾವದಿಂದ ಮಹಾ ಕುಂಭಮೇಳ ಇವತ್ತು ಪ್ರಯಾಗ್ರಾಜ್ನಲ್ಲಿ ನಡೀತಾ ಇದೆ. ನಾವೇ ಧನ್ಯರು, ನಾವೇ ಪಾವನರು, ನಾವೇ ಪುಣ್ಯರು. ಕರಾವಳಿಯಿಂದ ಬಂದಿರುವಂತ ಈ ಯಾತ್ರೆ ಕರಾವಳಿಯಲ್ಲಿ ನಾಗದೇವರಿಗೆ ಅರ್ಪಿಸುವ ಸಿಂಗಾರ ಕೊನೆಯನ್ನ ತಂದಿದ್ರು. ನಾಗವಾಸುಕಿಗೆ ಸಿಂಗಾರ ಕೊನೆಯನ್ನ ಅರ್ಪಿಸುವ ಮೂಲಕ ನಾಗದೇವರಿಗೆ ಪ್ರಿಯವಾದ ಸಿಂಗಾರ ಹೂವನ್ನ ಸಾವಿರಾರು ಕಿಲೋಮೀಟರ್ಗಳಿಂದ ತಂದು ದೇವರಿಗೆ ಅರ್ಪಿಸಿದ್ದಾರೆ. ಯಾರವರು, ಏನ್ ವಿಚಾರ, ಈ ಸಿಂಗಾರ ಹೂವಿನ ಮಹತ್ವವೇನು, ಈ ವರದಿ ನೋಡಿ. ದೇವಭೂಮಿ ಪ್ರಯಾಗರಾಜನ ಈ ಮಹಾ ಕುಂಭಮೇಳಕ್ಕೆ ಬರುವಂತ ಯಾತ್ರಿಕರ ಸಂಖ್ಯೆ ಸಹಸ್ರಾರು. ಕರಾವಳಿಯಿಂದಲೂ ಕೂಡ ಬಂದಿರುವಂತ ಯಾತ್ರಿಕರು ಲೆಕ್ಕವಿಡದಷ್ಟು. ನೋಡಿ, ಕರಾವಳಿಯಲ್ಲಿ ನಾಗಾರಾಧನೆಗೆ ವಿಶೇಷವಾದಂತ ಮಹತ್ವವಿದೆ, ಪಾವಿತ್ರ್ಯವೂ ಕೂಡ. ನಾಗಾರಾಧನೆ ಕರಾವಳಿಯಲ್ಲಿ ಒಂದ್ ರೀತಿಯಲ್ಲಿ ನಡೆಯುತ್ತೆ ನೋಡಿ. ನಾಗನಿಗೆ, ನಾಗಬನಕ್ಕೆ ಅರ್ಪಿಸುವ ಅಥವಾ ನಾಗದೇವರಿಗೆ ಅರ್ಪಿಸುವ ಆ ಪಾವಿತ್ರ್ಯವಾದಂತ ಆ ಸಿಂಗಾರ ಹೂವಿದೆಯಲ್ಲ, ಅದಕ್ಕೂ ಕೂಡ ಮಹತ್ವವಾದಂಥದ್ದಿದೆ. ನೋಡಿ, ನನ್ನ ಜೊತೆಲಿ ಇವತ್ತು ಕರಾವಳಿಯಿಂದ ಸುಮಾರು 2,500 ಕಿಲೋಮೀಟರ್ ಕ್ರಮಿಸಿ ಮಹಾಕುಂಭಕ್ಕೆ ಬಂದು ನಾಗದೇವರಿಗೆ, ನಾಗವಾಸುಕಿಗೆ ಅರ್ಪಿಸೋದಕ್ಕೆ ಸಿಂಗಾರ ಕೊನೆಯನ್ನು ತಂದಿದ್ದಾರೆ. ನಾನು ಅವರನ್ನ ಮಾತಾಡಿಸ್ತೀನಿ. ಈ ನಾಗದೇವರಿಗೆ ಅರ್ಪಿಸುವಂತ ಸಿಂಗಾರ ಹೂವಿನ ಮಹತ್ವ ಮತ್ತೆ ಯಾಕಾಗಿ ತಂದ್ರು, ಏನು ಎತ್ತ ಅನ್ನೋದನ್ನ ಅವರನ್ನೇ ಮಾತಾಡ್ಸೋಣ. ನಮಸ್ಕಾರ ಮೇಡಮ್, ತಾವು ಎಲ್ಲಿಂದ ಬಂದಿದ್ದೀರಿ?
ನಮಸ್ತೆ. ನಾನು udupi, ಮಂಗಳೂರು, ದಕ್ಷಿಣ ಕನ್ನಡದಿಂದ. ನಾನು
ಏನ್ ತಮ್ಮ ಹೆಸರು?
ಶ್ರುತಿ.
ಹೇಗಿದೆ ಮಹಾಕುಂಭ?
ಮಹಾಕುಂಭ ಹೇಳಿದಾಗೆ ಕುಂಭವಾಗಿದೆ ಅಂದ್ರೆ ಅದನ್ನ ಹೇಳಲಿಕ್ಕಾಗಲ್ಲ,
ತುಂಬಿದ ಕುಂಭ ಇದು.
ತುಂಬಿ ತುಳುಕುವಂತ ಕುಂಭ ಅಂತ ಹೇಳ್ಬೋದು ಅದು.
ತಮ್ಮ ಕೈಯಲ್ಲಿ ಸಿಂಗಾರ ಹೂವಿದೆ. ನಾವು ಇತ್ತೀಚೆಗೆ ಸಿಂಗಾರ ಸಿರಿಯೇ ಅಂತೇಳಿ ಒಂದು ಚಲನಚಿತ್ರದಲ್ಲಿ, ಕಾಂತಾರ ಸಿನಿಮಾದಲ್ಲಿ ನಾವು ಸಿಂಗಾರ ಸಿರಿಯೇ ಅಂತೇಳಿ ನೋಡಿದೀವಿ. ಸಿಂಗಾರ ಅಂತ ಹೇಳಿದ್ರೆ ಅಷ್ಟು ಪಾವಿತ್ರ್ಯವಾದದ್ದು, ಅಷ್ಟು ಒಂದು ಮಹತ್ವ ಇದೆ ಅದಕ್ಕೆ. ನೋಡಿ, ಆ ಸಿಂಗಾರ ಹೂವನ್ನು ಅವ್ರು ತಂದಿದ್ದಾರೆ. ಏನು ಯಾಕೆ ಅನ್ನೋದ್ರ ಬಗ್ಗೆ ಅವ್ರನ್ನೇ ಕೇಳೋಣ. ಯಾಕೆ ತಾವು ಸಿಂಗಾರ ಹೂವನ್ನು ತಂದಿದ್ದೀರಿ, ಏನ್ ವಿಚಾರ ಇದು?
ಒಂದು ಕುಂಭಮೇಳಕ್ ಬರ್ತಾ ಇದೀನಿ ಅನ್ನೊಂದು ಕನ್ಸಾಗಿತ್ತು. ಅದು ನನ್ಸಾದಾಗ ಅದನ್ನೊಂದು ಎಕ್ಸೈಟ್ಮೆಂಟ್ ತುಂಬಾ ಬೇರೆನೆ ಇತ್ತು. ಅದಾಗ್ತಿದ್ದಾಗೆ ಮನ್ಸಿಗೆ ಏನೋ ಸಂಕಲ್ಪ ಆಯ್ತು, ಇಷ್ಟು ದೂರ ಹೋಗ್ತಾ ಇದ್ದೀನಿ, ಖಾಲಿ ಕೈಯಲ್ಲಿ ಹೋಗೋದಕ್ಕಿಂತ ನಮ್ಮೂರ ತುಳುನಾಡಿನ ಮಲ್ಲಿಗೆ ಹೂವು, ಹಾಗೆ ನಮ್ಮ ತುಳುನಾಡಿನ ನಾಗದೇವರಿಗೆ ತುಂಬಾ ಪ್ರಿಯವಾದಂತಹ ಹೂವು ಒಂದು ಇದು ಹಿಂಗಾರ. ಸೊ ಅದನ್ನ ತಗೊಂಡ್ ಹೋಗ್ಬೇಕು ಅಂತ ಯಾಕೋ ಮನ್ಸಿಗೆ ಅನ್ಸ್ತು. ಬಟ್ ಭಯನೂ ಇತ್ತು, ಗೊತ್ತಿಲ್ಲ. ಯಾಕಂದ್ರೆ 3 ದಿನ ಪ್ರಯಾಣ ಆಯ್ತು ಟ್ರೈನಲ್ಲಿ ನಾನು ಬರ್ಬೇಕಾದ್ರೆ, ಅದು ಹೇಗಿರತ್ತೆ, ಕೊಳ್ತೋಗತ್ತಾ ಅಥವಾ ಹಾಳಾಗತ್ತ ಅಂತ ತುಂಬಾ ಭಯ ಆಯ್ತು. ಬಟ್ ಹೇಳ್ತಾರಲ್ಲ, ದೇವರ ಸಂಕಲ್ಪ, ದೇವರಿಗೆ ಇಷ್ಟ ಇದೆ ಅಂತ ಅಂದ್ರೆ ಅದು ಹೇಗಿದ್ರು ಅವ್ರು ತರ್ಸ್ಕೊಂತಾರೆ, ಹೇಗಿದ್ರು ಸ್ವೀಕಾರ ಮಾಡ್ತಾರೆ ಅಂತ ಹೇಳಿದಾಗೆ ಅದು ಏನು ಆಗಿರ್ಲಿಲ್ಲ ಇತ್ತು, ಹಂಗೆ ಮೊಗ್ಗೆ ಇತ್ತು. ಅದು ಎಷ್ಟ್ ಖುಷಿ ಆಯ್ತು ಅಂದ್ರೆ ಅದ್ರ ಗಂಗಾ ತಾಯಿ ಸ್ವೀಕರಿಸ್ಬೇಕಾದ್ರೆ ನನ್ಗೆ ಒಂಥರ ಕಣ್ಣೀರೇ ಬಂದ್ಬಿಡ್ತು. ಯಾಕಂದ್ರೆ ಅಷ್ಟು ಖುಷಿ ಆಗೋಯ್ತು. ಆ ತಾಯಿ ನನ್ ಹೂವನ್ನ ಅಷ್ಟು ದೂರದಿಂದ ತಗೊಂಬಂದು ಅಷ್ಟು ಜೋಪಾನ ತಂದದನ್ನ ಸ್ವೀಕರಿಸಿದ್ದಾರೆ. ಈಗ ಇಲ್ಲಿದು ನಾಗ ದೇವರು ತುಂಬಾ ವಿಶೇಷ ಅಂತ ನಾನ್ ಕೇಳ್ಪಟ್ಟಿದ್ದೆ. ಬಟ್ ಅದ್ ನೋಡ್ಲಿಕ್ಕೂ ಕಾಯ್ತಾ ಇದ್ದೇನೆ. ಹಾಗೆ ಅಲ್ಲಿ ಹೋದಾಗ ಒಂದು ಖಾಲಿ ಕೈಗಿಂತ ನಾ ಅದ್ರ ಪ್ರಿಯವಾದ ಹೂವನ್ನ ತಗೊಂಡ್ ಹೋಗ್ಬೇಕು ಅಂತ ಹೇಳಿ ತಗೊಂಡ್ ಬಂದೆ.
ಎಷ್ಟು ದಿನ ತಾವು ಟ್ರೈನಲ್ಲಿ ಜರ್ನಿ ಮಾಡಿ ಬಂದಿದ್ದೀರಿ?
3 ದಿನ
3 ದಿನ ಏನು ರೈಲಿನ ಪ್ರಯಾಣದ ಮೂಲಕ ಇವ್ರು ಬಂದಿದ್ದಾರೆ. ಸಿಂಗಾರ ಹೂ ಎಷ್ಟು ಎಳೆಸಾಗಿದೆ ಮತ್ತೆ ಎಷ್ಟು ಮಹತ್ವ ನಮಗ್ ಗೊತ್ತಲ್ಲ ಸಿಂಗಾರ ಹೂವಿನದ್ದು. ನೋಡಿ, ಇದು ನೋಡಿದಾಗ ತಮ್ಗೆ ಏನ್ ಅನ್ನಿಸ್ತಿದೆ ಇವಾಗ? ನೀವು 3 ದಿನ ಜರ್ನಿ ಮಾಡಿ ಟ್ರೈನಲ್ಲಿ ಬಂದಿದ್ದೀರಿ, ಇದು ಹಂಗೆ ಇದೆ. ಮನೆಯಲ್ಲಿ ಹೆಂಗ್ ಕುಯ್ದಾಗ ಹೆಂಗಿತ್ತು? ತಮ್ಮ ಮನೆದ
ಮನೆಯಿಂದ ಅಲ್ಲ, ಬಟ್ ಆದ್ರೂ ಕೊನೆ ಮೂಮೆಂಟಿಗೆ ನನ್ ಸಿಕ್ತಲ್ಲ, ಅದೊಂದು ಖುಷಿ ಇದೆ ಅಷ್ಟೇ.
ಹೆಂಗೆ ಎಳಸು ಹಂಗೆ ಇದೆ ನೋಡಿ.
ಇದು ಮನೆಯಿಂದ ಹೌದು, ಯಾಕೆ ನಮ್ಮ ತುಳುನಾಡಿನ ಮನೆಯಿಂದ ತಗೊಂಡ್ಬಂದಿದ್ದೀನಲ್ಲ, ಹಾಗಾಗಿ ನಮ್ಮ ಮನೆ ಇದೆ ಅದು.
ತುಳುನಾಡೇ ಒಂದು ಮನೆ.
ಹೌದು ಹೌದು, ತುಂಬಾ ತುಂಬಾ ಖುಷಿ ಅನ್ಸ್ತಾ ಇದೆ.
ಎಷ್ಟು ಖುಷಿ ಅನಿಸ್ತಿದೆ.
ನಂದು ಹೇಳ್ತಾರಲ್ಲ ಸಾರ್ಥಕತೆ ಅಂತ ಹೇಳಿದಾಗ, ಆ ಗಂಗೆಗೆ ಎಷ್ಟು ನಾವು ನಡೆದ್ವಿ, ಅಷ್ಟೊಂದ್ ಕಿಲೋಮೀಟರ್ 2,500ದಿಂದ ಜರ್ನಿ ಮಾಡಿದ್ದು. ಹಾಗೆ ಇಲ್ಲಿ ತುಂಬಾ ಎಷ್ಟು ನಡಿಬೇಕು ಅಂದ್ರೆ, ಆದ್ರೆ ಒಂದ್ಸರಿ ಮುಳುಗೆದ್ದಾಗ ನಾವ್ ನಡೆದಿರೋದೆಲ್ಲ ಸುಸ್ತು ಏನಿದೆ ಎಲ್ಲವೂ ಮಾಯ.
ಅಷ್ಟ್ ನಡೆದ್ವ ಅನ್ನೋದು ನಮಗೂ ಶಾಕಿಂಗ್ ಅನ್ನೋ ತರದಲ್ಲೇ ಇತ್ತು. ಸೊ ಈಗ ಇದು ಕೊನೆಯದಾಗಿ ಇಲ್ಲಿ ಅರ್ಪಿಸಿ ಇಲ್ಲಿಂದ ಮುಂದಿನ ಪ್ರಯಾಣ ವಾಪಸ್ ನಮ್ಮ.
ಒಬ್ಬರೊಬ್ಬರದ್ದು ಒಂದೊಂದು ಭಕ್ತಿಭಾವ. ಸಾಧು ಸಂತರು ನೋಡಿ ನಮಗೆ ಕಾಣ್ಲಿಕ್ಕೆ ಸಿಗೋದಿಲ್ಲ. ಅವರ ಪೂಜೆ ಪುನಸ್ಕಾರ ಭಕ್ತಿಭಾವ ಒಂದು ರೀತಿಯಲ್ಲ. ಆದ್ರೆ ಬರುವಂತ ಯಾತ್ರಿಕರು ಎಷ್ಟು ಪವಿತ್ರ ಅಂತ ಹೇಳಿ ಇಲ್ಲಿಗೆ ಬರ್ತಾರಂತ ನೋಡಿದ್ರೆ ನೋಡಿ, ಕರಾವಳಿಯಿಂದ ತಂದಿರುವಂತಹ ಈ ಸಿಂಗಾರ ಇವತ್ತು ಪರಶಿವನ ಮುಡಿ ಮೇಲೆ ಅಲಂಕರಿಸ್ತಾ ಇದೆ. ನಾಗದೇವರಿಗೆ ಪ್ರಿಯವಾದಂತಹ ಸಿಂಗಾರ ಹೂ ಇವತ್ತು ನಾಗವಾಸುಕಿ, ಅವತ್ತು ಸಮುದ್ರ ಮಂಥನ ಆದಾಗ ನಾಗ ವಾಸುಕಿಯನ್ನ ಹಗ್ಗವಾಗಿ ಬಳಸಿದ್ರು. ಅದೇ ನಾಗವಾಸುಕಿಯ ಶಿರವನ್ನ ಅಲಂಕರಿಸ್ತಾ ಇದೆ. ಆ ಮೂಲಕ ಎಷ್ಟು ಭಕ್ತಿಭಾವದಿಂದ ಮಹಾ ಕುಂಭಮೇಳ ಇವತ್ತು ಪ್ರಯಾಗ್ರಾಜ್ನಲ್ಲಿ ನಡೀತಾ ಇದೆ. ನಾವೇ ಧನ್ಯರು, ನಾವೇ ಪಾವನರು, ನಾವೇ ಪುಣ್ಯರು.